ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, N S B K YouTube ಚಾನಲ್ಗೆ ಸ್ವಾಗತ. ಹಾಗೆ ಸ್ನೇಹಿತರೆ, ಈ ಸ್ಟೋರಿ ಹೇಗಿದೆ ಅಂತ ಹೇಳ್ತೀನಿ, ಪೂರ್ತಿ ಕೇಳಿ. ಒಬ್ಬ ರೈತನಿಗೆ ತನ್ನ ಜಮೀನಿಗೆ ನೀರು ಅವನಿಗೆ ಬೇಕಿತ್ತು. ಅವನು ತನ್ನ ನೆರೆಯವರಿಂದ ಬಾವಿಯನ್ನು ಸ್ವತಃ ಖರೀದಿಸಿದನು. ಅವನು ನೆರೆಯವರು ಕುತಂತ್ರಿ ರೈತ ಬಾವಿಯಿಂದ ನೀರನ್ನು ಸೇದಲು ಬಂದಾಗ ನೆರೆಯವರು ಅವನನ್ನು ತಡೆದರು. ಬಾವಿಯ ಮೇಲೆ ತನಗೆ ಹಕ್ಕಿದೆ, ನೀರಿನ ಮೇಲೆ ಅಲ್ಲ ಎಂದು ಅವನನ್ನು ಹೇಳಿದರು. ಸಂಕಷ್ಟದಲ್ಲಿದ್ದ ಇದ್ದ ರೈತ ನ್ಯಾಯ ಪಡೆಯಲು ಒಬ್ಬ ಚಕ್ರವರ್ತಿಯ ಬಳಿಗೆ ಹೋದನು. ಚಕ್ರವರ್ತಿ ಈ ಸಮಸ್ಯೆಯನ್ನು ಪರಿಹರಿಸಲು ಕರ್ತವ್ಯವನ್ನು ಬೀರಬಲ್ಲಗೆ ವಹಿಸಿದನು. ಚಕ್ರವರ್ತಿಯು ಒಂಬತ್ತು ಆಸ್ಥಾನಿಕರಲ್ಲಿ ಬೀರಬಲ್ಲ ಅತ್ಯಂತ ಬುದ್ಧಿವಂತನಾಗಿದ್ದನು. ಬೀರಬಲ್ಲ ನೆರೆಯವರ ಬಳಿ ತನ್ನ ಬಾವಿಯನ್ನು ರೈತನಿಗೆ ಮಾರಿದ್ದಾನಾ ಎಂದು ಕೇಳಿದನು. ನೆರೆಯವರು ಬಾವಿಯನ್ನು ಮಾರಿದ್ರು, ಆದರೆ ಬಾವಿ ಒಳಗಿನ ನೀರು ಮಾರಿಲ್ಲ ಎಂದು ಒಪ್ಪುತ್ತಾರೆ. ಬೀರಬಲ್ಲ ಹೇಳುವುದು ಏನು ಎಂದರೆ, ತಾನು ರೈತನಿಗೆ ಬಾವಿಯನ್ನು ಮಾರಿದರೆ ಅವನು ತನ್ನ ನೀರನ್ನು ಬಾವಿಯಿಂದ ಹೊರತೆಗೆಯಬೇಕು ಅಥವಾ ಆ ನೀರಿಗೆ ಬಾಡಿಗೆ ಪಾವತಿಸಬೇಕು. ತನ್ನ ಯೋಜನೆ ವಿಫಲವಾಗಿದೆ ಎಂದು ಅರಿತುಕೊಂಡು ನಂತರ ನಂತರ ನೆರೆಹೊರೆಯವರು ಕ್ಷಮೆಯಾಚಿಸಿ ತಮ್ಮ ಮನೆಗೆ ಹಿಂದಿರುಗಿದರು. ಈ ಒಂದು ಕತೆ ಏನಪ್ಪ ಅಂದರೆ, ಮೋಸ ಮಾಡುವುದರಿಂದ ತಮಗೆ ಏನು ಸಿಗುವುದಿಲ್ಲ ಮತ್ತು ನೀವು ಖಚಿತವಾಗಿ ಅದಕ್ಕೆ ಬೆಲೆ ತರಬೇಕಾಗುತ್ತದೆ ಎನ್ನುವುದೇ ಈ ಒಂದು ಸ್ಟೋರಿ. ಈ ಸ್ಟೋರಿ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು.